Hi, good morning viewers, ಹೇಗಿದ್ದೀರಾ ಎಲ್ಲ? Welcome back to our YouTube family. ಇವತ್ತು ಮಾರ್ನಿಂಗ್ ತುಂಬ ಲೇಟ್ ಆಗಿದೆ. ಸೊ ನನಗೆ ತುಂಬ ಕಡಿಮೆ ಟೈಮ್ ಇತ್ತು ತಿಂಡಿ ರೆಡಿ ಮಾಡೋದಕ್ಕೆ. ಅದಕ್ಕೋಸ್ಕರ ಈಸಿಯಾಗಿ ಒಂದು ಕರಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಫಸ್ಟಿಗೆ ಏನು ತರಕಾರಿ ಬೇಕು, ಬದನೆಕಾಯಿ, ಹೀರೆಕಾಯಿ ತೊಗೊಂಡಿದ್ದೀನಿ. ನಂತರ ಅದಕ್ಕೆ ಈರುಳ್ಳಿ, ಟೊಮೆಟೊ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಖಾರದ ಪುಡಿ, ಅರಶಿನದ ಪುಡಿ, ಉಪ್ಪು, ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಯಿಲ್ನ ಆ್ಯಡ್ ಮಾಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಾದ ನಂತರ ಇದು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು ನೋಡಿ. ಈ ಥರ ಬದನೆಕಾಯಿನ ಹುಳು ಇದೆ ಅಂತ ಚೆಕ್ ಮಾಡುವಾಗ ನಾವು ಓಪನ್ ಮಾಡಿ ಹಾಕಿರ್ತೀವಿ. ಇದಕ್ಕೆಲ್ಲ ಚ ಖಾರನ ಚೆನ್ನಾಗಿ ಅಂಟ್ಕೊಂಡ ಮೇಲೆ ಇದನ್ನು ಸ್ವಲ್ಪ ನೀರು, ಜಾಸ್ತಿ ಬೇಡ. ಈಗ ನೀವು ಇನ್ ಕೇಸ್ ರೈಸ್ಗೂ ಏನಾದರೂ ಬೇಕು ಮಧ್ಯಾಹ್ನದಾಗೆ ಅಂದರೆ ಸ್ವಲ್ಪ ನೀರನ್ನ ಹೆಚ್ಚಿಗೆ ಹಾಕ್ಕೊಂಡ್ರೆ ರೈಸಿಗೂ ಚೆನ್ನಾಗಿರುತ್ತೆ. ಇಲ್ಲ ಸ್ವಲ್ಪ ಪಲ್ಯಕ್ಕಷ್ಟೇ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಪಲ್ಯಕ್ಕೆ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಸ್ವಲ್ಪ ಹಾಕ್ಕೊಂಡು ಪಲ್ಯಕ್ಕೆ ಹಾಕ್ಕೊಂಡು ನಾನಿಲ್ಲಿ ಮೂರು ವಿಷಲ್ ಬರೆಸ್ಕೊತೀನಿ, ಪಲ್ಯ ರೆಡಿ ಆಗುತ್ತೆ. ನಂತರ ರಾತ್ರಿ ಮಿಕ್ಕಿರೋ ಅನ್ನ ಇತ್ತು. ಸೊ ಅನ್ನನ ವೇಸ್ಟ್ ಮಾಡೋದು ತಪ್ಪು ಅಂತ ಅನ್ನಿಸ್ತು. ಸೊ ಏನು ಮಾಡಲಿ, ಹಾಗೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ ಅಂತ ಸ್ವಲ್ಪ ಅಕ್ಕಿ ರೊಟ್ಟಿ ಹಾಕ್ಕೊಳ್ಳೋಣ ಅಂತ ಅನ್ನನ ಇಲ್ಲಿ ಸಣ್ಣದಾಗಿ, ಅಂದರೆ ತುಂಬ ಮಗುಗೆ ತಿನ್ನಿಸ್ತೀವಲ್ಲ ಆ ಥರ ಮೆತ್ತಗೆ ಮಿದ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಮಿದ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿ ಒಂದು ಐದು ರೊಟ್ಟಿ ಆಗೋ ಥರ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ನಾನು ಫಸ್ಟ್ ಟೈಮ್ ಅನ್ನ ಹಾಕಿ ಅಕ್ಕಿ ರೊಟ್ಟಿ ಮಾಡೋದನ್ನ ಕಲ್ತಿದ್ದು ನಮ್ಮ ಆಂಟಿಯಿಂದ. ಅವರು ಹಾಸನ ಕಡೆಯವರು. ಸೊ ಹಾಗಾಗಿ ಹಾಸನಲ್ಲಿ ತುಂಬ ಮಾಡ್ತಾರೆ. ಈಗ ನೋಡಿ, ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನ, ತಣ್ಣೀರೇ, ಬಿಸಿನೀರು ಅವಶ್ಯಕತೆ ಇಲ್ಲ, ತಣ್ಣೀರನ್ನೇ ಬೆವ್ರು ಮಾಡ್ಕೊಂಡು ಬೆವ್ರು ಮಾಡ್ಕೊಂಡು ಹಿಟ್ಟನ್ನು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ನಂತರ ನೋಡಿ ಈಗ ರೊಟ್ಟಿ ತಟ್ಕೊಂಡಿದ್ದೀನಿ. ನಾರ್ಮಲಾಗಿ ಮೀಡಿಯಮ್ ಸೈಜ್ ರೊಟ್ಟಿ ತಟ್ಕೊಂಡಿದ್ದೀನಿ. ಸ್ವಲ್ಪ ತೆಳ್ಳಗೆ ಇದ್ದರೆ ಚೆನ್ನಾಗಿರುತ್ತೆ. ಈಗ ಬೇಯಿಸುವಾಗ ಸ್ವಲ್ಪ ನೀರು ಹಚ್ಕೊಂಡು ನೋಡಿ, ಈಗ ನೀಟಾಗಿ ಬೆಂದಿದೆ, ತುಂಬ ಚೆನ್ನಾಗಿದೆ. ಫಸ್ಟ್ ರೊಟ್ಟಿ ಯಾವಾಗಲೂ ಮಕ್ಕಳಿಗೆ ಕೊಡಬಾರ್ದು ಅಂತಾರೆ, ಯಾಕೆ ಅಂತ ಗೊತ್ತಿಲ್ಲ, ಗೊತ್ತಿರೋರು ಕಮೆಂಟ್ ಮಾಡಿ. ನೆಕ್ಸ್ಟ್ ರೊಟ್ಟಿ ಬಂದುಬಿಟ್ಟು ಸ್ವಲ್ಪ ತುಪ್ಪ ಹಚ್ಚಿ ವೀರುಗೆ ಕೊಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಬಂದು ನನಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ತುಪ್ಪದ ಜೊತೆ ತಿನ್ನೋದಕ್ಕಂತೂ. ನೋಡಿ, ಬದನೆಕಾಯಿ ರೆಡಿ, ರೊಟ್ಟಿ ರೆಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.